ಅಸ್ಸಲಾಮು ಅಲೈಕುಮ್. ಇವತ್ತು ನಾನು ನಿಮಗೆ ಆರನೇ ಶಿಫತ್ ದಾವತ್ ವ ತಬ್ಲೀಗ್ ಬಗ್ಗೆ ಹೇಳ್ತೀನಿ. ದಾವತದ ಅರ್ಥ ಏನು ಅಂದರೆ ಜನರನ್ನು ಇಸ್ಲಾಂ ಧರ್ಮದ ಕಡೆ ಕರೆಯುವುದು, ಒಳ್ಳೆಯ ಮಾತು ಮತ್ತು ಇಸ್ಲಾಮದ ಬಗ್ಗೆ ಕಲಿಯುವುದು. ತಬ್ಲೀಗ್ ಅಂದರೆ ಇಸ್ಲಾಮದ ಬಗ್ಗೆ ದೇಶ ವಿದೇಶಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಇಸ್ಲಾಮದ ಬಗ್ಗೆ ಅರಿವು ಮೂಡಿಸುವುದು. ನಾನು ಇನ್ನೂವರೆಗೆ ನಿಮಗೇನು ಐದು ಸಿಫತಗಳನ್ನು ಹೇಳಿದ್ದೆ: ಈಮಾನ್, ನಮಾಜ್, ಇಲ್ಮ್, ಜಿಕ್ರ್, ಇಕ್ರಾಮೆ ಮುಸ್ಲಿಂ, ಇಖ್ಲಾಸೆ ನಿಯತ್. ಈ ಐದು ಶಿಫತಗಳು ನಮ್ಮೊಳಗೆ ಬರಬೇಕಾದ್ರೆ ನಾವು ಅಲ್ಲಾಹನ ರಾಸ್ತೆಯಲ್ಲಿ ಹೋಗಬೇಕು. ಅಂದರೆ ನಾವು ಜಮಾತ್ಗಳಲ್ಲಿ ಹೋಗಬೇಕು. ಮೂರು ದಿನ, ಹತ್ತು ದಿನ, ನಲವತ್ತು ದಿನ, ನಾಲ್ಕು ತಿಂಗಳು ಅಲ್ಲಾಹನ ರಾಸ್ತೆಯಲ್ಲಿ ಹೋಗಬೇಕು. ತನ್ನ ಸಂಬಂಧಿಕರನ್ನು ಕೂಡ ಕರೆದುಕೊಂಡು ಹೋಗಬೇಕು. ಮೊದಲು ಇಸ್ಲಾಂ ಧರ್ಮದಲ್ಲಿ ದಾವತ್ ಕೊಡಬೇಕಾದ್ರೆ ನಬಿಗಳಷ್ಟೇ ಕೊಡಬೇಕು ಅಂತ ರೂಲ್ಸ್ಗಳಿದ್ದವು. ಆದರೆ ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆಖರಿ ನಬಿ ಆದ ಕಾರಣ ಇನ್ನು ಮುಂದೆ ಯಾವ ನಬಿ ಕೂಡ ಬರುವುದಿಲ್ಲ. ಅದಕ್ಕೆ ದಾವತ್ ಜವಾಬ್ದಾರಿ ನಮ್ಮೆಲ್ಲ ಮುಸಲ್ಮಾನರ ಕರ್ತವ್ಯವಾಗಿದೆ. ಇಂದ ನಾವು ನಮ್ಮ ಸಂಬಂಧಿಕರಿಗೆ, ನಮ್ಮ ಅಕ್ಕಪಕ್ಕದವರಿಗೆ, ಎಲ್ಲ ಮುಸಲ್ಮಾನರಿಗೆ ದೀನ್ ಬಗ್ಗೆ ತಿಳುವಳಿಕೆ ಮೂಡಿಸಬೇಕು. ಅಲ್ಲಾ ತಲ್ಲಾ ನಮ್ಮನ್ನ ಒಂದು ಸಾರಿ ಪ್ರೀತಿಯಿಂದ ನೋಡಿದರೆ ನಮಗೆ ನಮಾಜ್ ಮಾಡೋ ತೌಫೀಕ್ ಸಿಗುತ್ತದೆ. ಅದೇ ಏಳು ಸಾರಿ ಪ್ರೀತಿಯಿಂದ ನೋಡಿದರೆ ಹಜ್ ಮತ್ತು ಉಮ್ರಾ ಮಾಡೋ ತೌಫೀಕ್ ಸಿಗುತ್ತದೆ. ಅದೇ ಅಲ್ಲಾ ತಲಾ ನಮ್ಮನ್ನು ಎಪ್ಪತ್ತು ಸಾರಿ ಪ್ರೀತಿಯಿಂದ ನೋಡಿದರೆ ಅಲ್ಲಾಹನ ರಾಸ್ತೆಯಲ್ಲಿ ಹೋಗುವ ತೌಫೀಕ್ ಸಿಗುತ್ತದೆ. ಅದಕ್ಕೆ ನಾವು ಅಲ್ಲಾಹನಿಂದ ದುವಾ ಮಾಡಬೇಕು. ಜಮಾತ್ದಲ್ಲಿ ಹೋಗೋ ತೌಫೀಕ್ ಕೊಡುವಲ್ಲ ಅಂತ ಅಲ್ಲಾಹನನ್ನ ಕೇಳ್ಕೋಬೇಕು. ನಮ್ಮೊಳಗೆ ಅದರ ಆಸೆ ಕೂಡ ಇರಬೇಕು. ಇನ್ಶಾ ಅಲ್ಲಾ ನಮಗೆ ಜಮಾತ್ನಲ್ಲಿ ಹೋಗೋ ತೌಫೀಕ್ ಕೊಡ್ತಾರೆ. ಅಲ್ಲಾಹನ ರಾಸ್ತೆಯಲ್ಲಿ ಹೋದ್ಮೇಲೆ ಮನೆ ಬಗ್ಗೆ, ನಮ್ಮ ವ್ಯವಹಾರಗಳ ಬಗ್ಗೆ, ನಮ್ಮ ಕೆಲಸಗಳು, ನೌಕರಿಗಳ ಬಗ್ಗೆ ಯೋಚನೆ ಮಾಡಬಾರ್ದು. ನಾವು ಅಲ್ಲಾಹನ ರಾಸ್ತೆಯಲ್ಲಿ ಹೋಗಿದ್ದೇವೆ ಅಂದರೆ ಅಲ್ಲಾಹನ ಇಬಾದತ್ ಮಾಡಬೇಕು, ಜಿಕ್ರ್ ಮಾಡಬೇಕು. ನಾವು ಅಲ್ಲಾಹನ ರಾಸ್ತೆಯಲ್ಲಿ ಹೋಗಿ ಒಂದು ಸುಬಾನಲ್ಲ ಅಂದರೆ ಅಲ್ಲಾ ತಲ ನಮಗೆ ಏಳು ಲಕ್ಷ ನೇಕಿ ಕೊಡ್ತಿದ್ದಾರೆ. ನೋಡು, ಅಲ್ಲಾಹನ ರಾಸ್ತೆಯಲ್ಲಿ ಹೋಗೋದ್ರೆ ಎಷ್ಟು ಸವಾಬಿದೆ. ಅದಕ್ಕೆ ನಾವು ಅಲ್ಲಾಹನ ರಾಸ್ತೆಯಲ್ಲಿ ಹೋಗೋಕೆ ಅಲ್ಲಾಹನಿಂದ ದುವಾ ಮಾಡ್ಕೋಬೇಕು. ಇದು ದಾವತ್ ವ ತಬ್ಲೀಗ್. ನಿಮ್ಗೆ ಏನಾದರೂ ಇದರಲ್ಲಿ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಇರಲಿ. ಅಲ್ಲಾ ಹಾಫೀಜ್. ಅಸ್ಸಲಾಮು ಅಲೈಕುಮ್.